ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ, ಅಂದ್ರೆ ಏನ್ ಕೌದಳ್ಳಿ ಗ್ರಾಮದಿಂದ ಮಲೆ ಮಹದೇಶ್ವರ ಬೆಟ್ಟದ ತನಕ ಪಾದಯಾತ್ರೆಯ ಭಕ್ತಾದಿಗಳು ಅಲ್ಲಲ್ಲೇ ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳನ್ನ ಬಿಸಾಡ್ತಕ್ಕಂಥ ಒಂದು ಕಾರ್ಯವನ್ನ ಮಾಡಿರ್ತಾರೆ. ಸೊ ಈ ಒಂದು ಏನು ಈ ಬೇಡದೇ ಇರ್ತಕ್ಕಂಥ ಈ ಒಂದು ಕಾರ್ಯವನ್ನ ಕುರಿತು ನಮ್ಮ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗ ಅವರ ಒಂದೆರಡು ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತಾರೆ. ಸೊ ಭಕ್ತಾದಿಗಳಲ್ಲಿ ಮತ್ತೊಮ್ಮೆ ಕೈ ಮುಗಿದು ಮನವಿ ಮಾಡ್ಕೊಳ್ತೀವಿ, ಇನ್ನೂ ಸಹ ಮಹಾಶಿವರಾತ್ರಿ ಹಬ್ಬ ಪ್ರಾರಂಭವಾಗಿಲ್ಲ, ಪ್ರಾರಂಭವಾಗುವುದಕ್ಕೂ ಮುನ್ನವೇ ಸೊ ಇಲ್ಲೆಲ್ಲ ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯಗಳು, ಅದ್ರಲ್ಲೂ ಡ್ರಿಂಕ್ಸ್ ಬಾಟಲ್ಗಳು ಬೇರೆ, ಇದನ್ನೆಲ್ಲ ಇಲ್ಲಲ್ಲೇ ಬಿಸಾಡ್ಕೊಂಡು ಹೋಗಿದ್ದಾರೆ. ದಯವಿಟ್ಟು ಭಕ್ತಾದಿಗಳು ಮುಂಜಾಗ್ರತೆ ಕ್ರಮ ತಗೊಳ್ಳಿ. ಸೊ ನಮ್ಮ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗ ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ನಾವು ರಾಮಪುರ ವನ್ಯಜೀವಿ ವಲಯ ಕೌದಳ್ಳಿ ಶಾಖೆಯವರು, ಅರಣ್ಯ ಸಿಬ್ಬಂದಿ ವರ್ಗದವರು ತಮ್ಮಲ್ಲಿ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗೋ ದಾರಿನಲ್ಲಿ ಕೆಲವು ಭಕ್ತಾದಿಗಳು ಬರ್ತಾರೆ. ಬಂದ್ರು ಕೂಡ ಅವರು ಎಷ್ಟೇ ಹೇಳ
ಟ್ರಾಫಿಕ್ ಜಾಮ್ ಮಾಡ್ತಾ ಇದ್ದಾರೆ.
ಸರಿ ಸರ್.
ಯಾರಾದ್ರೂ ಒಂದು ನಿಂತ್ಕೊಂಡು
ನೋಡ್ತೀವಿ ಯಾವ್ದೋ ಸರ್ ನಾವು.
ಮಾತಾಡಿ, ಮಾತಾಡಿ.
ಬಂಧುಗಳೇ, ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು ಆಗಮಿಸಿ ಏನು ಇಲ್ಲಿನ ಒಂದು ವಾಸ್ತವ ಸ್ಥಿತಿಯನ್ನು ಗಮನಿಸಿದಂತಹ ಸಂದರ್ಭ ಇದಾಗಿರ್ತದೆ.
ದಯವಿಟ್ಟು ಭಕ್ತಾದಿಗಳು ತಮ್ಮ, ನೀವು ನಮ್ಗಿಂತ ಹೆಚ್ಚಾಗಿ, ಇಲಾಖೆಯವ್ರಿಗಿಂತ ಹೆಚ್ಚಾಗಿ ನೀವು ಅರಣ್ಯವನ್ನು ಕಾಪಾಡಬೇಕಾದ್ದು ತಮ್ಮ ಇದು ಅಭಿಪ್ರಾಯ.
ಜವಾಬ್ದಾರಿ.
ಆದ್ರೆ ಏನಪ್ಪಾ ಅಂತಂದ್ರೆ ಕೆಲವ್ರು ಬರ್ತಾರೆ, ಇಲ್ಲ ಅಂತೆಲ್ಲ ಹೋಗ್ತಾರೆ. ಆದ್ರೆ ಬಾಟ್ಲುಗಳನ್ನ ದಯವಿಟ್ಟು ಭಕ್ತಾದಿಗಳು ನಡ್ಕೊಂಡು ಪಾದಚಾರಿಗಳಿಗೆ ನೀರ್ ಕೊಡೋದೇ ಆಗ್ಲಿ, ನೀರ್ ಬಾಟ್ಲುಗಳು ಕೊಡೋದೇ ಆಗ್ಲಿ, ಹಣ್ಣುಗಳು ಕೊಡೋದೇ ಆಗ್ಲಿ, ಪ್ರತಿಯೊಂದು ಮಾಡ್ತಾರೆ, ಕೊಡಿ, ಬೇಡ ಅಂತ ಹೇಳೋದಿಲ್ಲ. ಆದ್ರೆ ಅರಣ್ಯ ಪ್ರದೇಶದಲ್ಲಿ ದಾಟಿ ಹೋಗಿ ಮುಂದೆ ವಿಲೇಜ್ಗಳು ಸಿಕ್ಕುತ್ತೆ, ಅಲ್ಲಿ ಕೊಡಿ. ಆದ್ರೆ ಮುಖ್ಯ ರಸ್ತೆಯಲ್ಲಿ ಯಾರು ಕೊಡಬೇಡಿ. ಈ ಆಹಾರ ತಕ ಬಂದ್ ಕೊಡ್ತೀರಾ, ಆ ಊಟದ ಊಟ ಕೊಡ್ತೀರಾ, ಕೊಡಿ, ದಾರಿಗಳಿಗೆ ಬೇಡ ಅಂತ ಹೇಳೋದಿಲ್ಲ. ಆದ್ರೆ ಏನಪ್ಪಾ ಅಂತಂದ್ರೆ ತಾವು ದಯವಿಟ್ಟು ಊರ್ ಪಕ್ಕದಲ್ಲಿ ಕೊಡಿ. ಅರಣ್ಯದಲ್ಲಿ ಹೋಗ್ಬೇಕಾದ್ರೆ ಮುಖ್ಯ ರಸ್ತೆಯಲ್ಲಿ ಯಾವುದೇ ಕಾರಣಕ್ಕೂ ಯಾರಿಗೂ ಕೊಡಕ್ ಹೋಗ್ಬೇಡಿ. ಮತ್ತೆ ಬಾಟ್ಲುಗಳನ್ನ ಅಷ್ಟೇನೆ ದಯವಿಟ್ಟು ಕುಡ್ಕೊಂಡು ನೀರ್ ಕೊಡ್ತಾರೆ, ಕುಡ್ಕೊಂಡು ದಯವಿಟ್ಟು ಊರ್ ಪಕ್ಕದಲ್ಲಿ ಹಾಕಿ. ಬಿಡಿ. ಕಸ ಬುಟ್ಟಿ ಇಟ್ಟಿರ್ತಾರೆ, ಇಲ್ಲಿ ಒಡಕೆಳದಲ್ಲಿ ಇಟ್ಟಿರ್ತಾರೆ, ಮತ್ತೆ ಕೋಣಿಕೆರೆಯಲ್ಲಿ ಇಟ್ಟಿರ್ತಾರೆ, ಮತ್ತೆ ತಾಳ್ಬೇಡದಲ್ಲಿ ಇಟ್ಟಿರ್ತಾರೆ. ಅಲ್ಲಿ ಕಸದ ಬುಟ್ಟಿಗೆ ಹಾಕಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದೀವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಕ್ಷಿತ್ ಅಂತ. ನಾನೊಬ್ಬ ಅರಣ್ಯ ರಕ್ಷಕ. ರಾಮಪುರ ವನ್ಯಜೀವಿ ವಲಯದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಕಳೆದ 3 ವರ್ಷದಿಂದ. 3 ವರ್ಷದಿಂದನೂ ಪ್ರತಿ ಸರಿ ಶುಕ್ರವಾರ, ಭಾನುವಾರ ಇಂಥ ಒಂದು ರಜಾ ದಿನಗಳಲ್ಲಿ, ಅಮಾವಾಸ್ಯೆ, ಹುಣ್ಣಿಮೆ ಈ ಥರ ಒಂದು ವಿಶೇಷವಾದ ದಿನಗಳಲ್ಲಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ದೇವಸ್ಥಾನಕ್ಕೆ ಯಥೇಚ್ಛವಾಗಿ ಭಕ್ತಾದಿಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಾನೆ ಬರ್ತಾ ಇರ್ತಾರೆ. ಅವ್ರು ಏನಾಗ್ತಾರೆ, ಇತ್ತೀಚೆಗೆ ಈಗ ಮೊನ್ನೆ ಅಷ್ಟೇ ಕೂಡ ಒಂದು ಮಂಡ್ಯ ಜಿಲ್ಲೆ, ರಾಮನಗರ ಜಿಲ್ಲೆ ಈ ವ್ಯಾಪ್ತಿಯಲ್ಲಿ ಬರಂತಹ ಗ್ರಾಮಸ್ಥರು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬಂದಿದ್ರು. ಅವರು ಪಾದಾಚಾರಿಗಳು. ಅವ್ರು ಏನ್ ಮಾಡಿದ್ದಾರೆ, ಇಲ್ಲಿ ಸಂಚಾರ ಮಾಡುವಾಗ ಅವ್ರು ತಂದಂತಹ ವಾಟರ್ ಬಾಟಲ್ಸ್ಗಳು, ತಿಂಡಿ ತಿನಿಸು ಪಟ್ಟಣಗಳು, ಈ ತರ ಘನ ತ್ಯಾಜ್ಯ ಯಾವ್ದಿರ್ತವೆ ಅದನ್ನೆಲ್ಲ ಕೂಡ ಒಂದು ಈ ಒಂದು ಮುಖ್ಯ ರಸ್ತೆಯಲ್ಲಿ ಸಂಚಾರ ಮಾಡ್ತಾ ಪಕ್ಕದಲ್ಲಿ ಹೊಂದ್ಕೊಂಡಿರೋಂತಹ ಅರಣ್ಯ ಪ್ರದೇಶದಲ್ಲಿ ಅಲ್ಲಲ್ಲಿ ಬಿಸಾಡ್ ಹೋಗಿರ್ತಾರೆ. ಮೊದಲಿಗೆ ನಾವು ನೆನಿಬೇಕಾಗಿರೋದು ಇಷ್ಟೇ, ಮಲೆ ಮಹದೇಶ್ವರ ಬೆಟ್ಟ ದೇವಸ್ಥಾನ ಪ್ರತಿದಿನ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಜಾಸ್ತಿ ಆಗ್ತಿದೆ. ಆ ಅಭಿವೃದ್ಧಿ ಜೊತೆಲಿ ನಮ್ಮ ಪ್ರಕೃತಿ ಹಾಳಾಗ್ತಿದೆ ಅನ್ನೋದನ್ನ ಯಾರು ಕೂಡ ಗಮನಿಸ್ತಾ ಇಲ್ಲ. ಇಲ್ಲಿ ಏನಂತಂದ್ರೆ ಭಾರತ ಸಂವಿಧಾನ ಅನುಚ್ಛೇದ ಅದು ವಿಧಿ ಒಂದು 51K ಪ್ರಕಾರ ಪ್ರತಿಯೊಬ್ಬ ಭಾರತೀಯ ಪ್ರಜೆದು ಕೂಡ ಏನ್ ಕರ್ತವ್ಯ ಅಂತಂದ್ರೆ ಅರಣ್ಯ, ವನ್ಯಜೀವಿ, ಪರಿಸರ, ನದಿಗಳು ಪ್ರತಿಯೊಂದು ಈ ಒಂದು ಪರಿಸರ ಸಂರಕ್ಷಣೆ ಮಾಡೋದೆಲ್ಲ ನಮ್ಮೆಲ್ಲರ ಹೊಣೆಯಾಗಿರ್ತದೆ. ಅದರಿಂದಾಗಿ ಭಕ್ತರು ಯಾರೇ ಬರಲಿ, ಇದು ನೀವು ಒಂದು ದಿನ ಬಂದು ಮಹದೇಶ್ವರ ಬೆಟ್ಟಕ್ಕೆ ನೀವು ದರ್ಶನ ಮಾಡಿ ನೀವು ಸಂತೋಷವಾಗಿ ಹೋಗ್ತಿರಲ್ವಾ, ಅದ್ರ ಜೊತೆಲಿ ಪ್ರಕೃತಿನ ಉಳಿಸ್ಕೋಬೇಕನ್ನೋ ಒಂದು ಮನೋಭಾವನೆ ನಿಮ್ಮಲ್ಲಿ ಬೆಳೆಸ್ಕೋಬೇಕು. ಯಾಕಂತಂದ್ರೆ ಮಲೆ ಮಹದೇಶ್ವರ ಈ ದೇವ್ರು ಬಂದು ಮಲೆ ಮಹದೇಶ್ವರ ದೇವರು ನೆಲೆಸಿರೋಂಥ ತಾಣ ಸುತ್ತಮುತ್ತ ಇರೋದೆಲ್ಲ ಅಭಯಾರಣ್ಯನೇ. ಒಂದು ಕಾವೇರಿ ವನ್ಯಜೀವಿ ಅಭಯಾರಣ್ಯ ಇದೆ, ಮಲೆ ಮಹದೇಶ್ವರ ವನ್ಯಜೀವಿ ಅಭಯಾರಣ್ಯ ಇದೆ. ಸೊ ಇಲ್ಲಿ ಹುಲಿ, ಆನೆ, ಕರಡಿ, ಜಿಂಕೆ, ಇನ್ನು ಮುಖ್ಯ ಮುಖ್ಯವಾದಂಥ ಏನು ಪ್ರಾಣಿಗಳು, ಪ್ರಾಣಿ ಸಂಕುಲ, ಪಕ್ಷಿ ಸಂಕುಲ, ಪ್ರತಿಯೊಂದು ಜೀವಿಗಳು ಈ ಒಂದು ಕಾಡಲ್ಲಿದೆ. ನೀವು ಉಪಯೋಗಿಸಿ ಉಪಯೋಗ ಆದ ನಂತರ ಈ ಬಿಸಾಕಿ ಹೋಗಂತಹ ಈ ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳನ್ನ ಪ್ರಾಣಿಗಳಿಗೆ ಗೊತ್ತಿರಲ್ಲ, ಅವೇನ್ ಮಾಡ್ತವೆ, ಕಚ್ಚಿ ನೀರ್ ಕೆಲವೊಂದ್ಸರಿ ಅರ್ಧ ಒಳಗಡೆ ನೀರ್ ಇರ್ತದೆ, ಹಂಗೆ ಬಿಸಾಕಿರ್ತಾರೆ. ನೀರ್ ಕುಡಿ ಆಸೆಗೋ ಅಥವಾ ತಿಂಡಿ ವಾಸನೆಗೋ ಬಂದವು ತಿಂದು ಸಾವನ್ನಪ್ಪ ಅಂತ ಒಂದು ಘಟನೆಗಳು ಅದು ಸಂಭವಿಸ್ಬೋದು. ಅದರಿಂದಾಗಿ ಭಕ್ತರಲ್ಲಿ ನಮ್ಮ ವಿನಂತಿ ಏನಂತಂದ್ರೆ, ನೀವು ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಹೆಚ್ಚುತ್ತಾನೆ ಹೋಗ್ತಿದ್ರಿ ಮಾದಪ್ಪನ ಭಕ್ತರು, ನಾವು ಕೂಡ ಮಾದಪ್ಪನ ಭಕ್ತರೇ. ಅದೇನಂತಂದ್ರೆ ನಾವು ದೇವ್ರನ್ನ ಬಂದು ದರ್ಶನ ಮಾಡಿ ನಮ್ಗೆ ದೇವ್ರೇ ಅದನ್ನ ಮಾಡ್ಕೊಡಪ್ಪ, ಒಳ್ಳೇದ್ ಮಾಡ್ಕೊಡಪ್ಪ ಅಂತ ಅನ್ನೋದ್ರ ಜೊತೆಲಿ ಈ ದೇವ್ರು ನೆಲೆಸಿರಂತಹ ಈ ಒಂದು ಅಭಯಾರಣ್ಯ ಪ್ರಕೃತಿನ ಉಳಿಸ್ಕೋಬೇಕು ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬರಲ್ಲೂ ಕೂಡ ಈ ಪ್ರಕೃತಿ ಬಗ್ಗೆ ಕಾಳಜಿನ ಬೆಳೆಸ್ಕೊಳ್ಳಿ ಅಂತ ಕೇಳ್ಕತ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಸರಿ, ಆಮೇಲೆ ಪ್ರಾರಂಭ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವೀರೇಶ್ ಅಂತ, ಗಸ್ತು ಅರಣ್ಯ ಪಾಲಕ, ಮಲೆ ಮಹದೇಶ್ವರ ವನ್ಯಜೀವಿ ವಿಭಾಗ, ಕೊಳ್ಳೇಗಾಲ. ಇಲ್ಲಿ ನಾನು ರಾಮಪುರ ವನ್ಯಜೀವಿ ವಲಯದಲ್ಲಿ ಕಳೆದ ಒಂದು 8 ತಿಂಗಳಿಂದ ಸೇವೆಗೆ ಸೇರಿದ್ದೀನಿ. ಈ ಮೂಲಕ ನನಗೆ ಗೊತ್ತಿರೋ ಪ್ರಕಾರ ಭಕ್ತಾದಿಗಳಲ್ಲಿ ನಾನು ಕೇಳ್ಕೊಳ್ಳೋದೇನೆಂದ್ರೆ, ನಾನು ಹಿಂದೆ ನಡೆದಿರುವಂಥ ಕೆಲವೊಂದು ಅನುಭವಗಳನ್ನು ಕೇಳಿ ತಿಳ್ಕೊಂಡು ಹಾಗೂ ನಾನು ನನ್ನ ಅವಧಿಯಲ್ಲಿ ನಡೆದಿರುವಂಥ ಕೆಲವೊಂದು ಘಟನೆಗಳನ್ನು ನನ್ನ ಕಣ್ಣಾರೆ ನೋಡಿ ಈ ಒಂದು ಮಾಹಿತಿ ನೀಡ್ತಾ ಇದ್ದೀನಿ. ಭಕ್ತಾದಿಗಳಲ್ಲಿ ನಾನು ಕೇಳ್ಕೊಳ್ಳೋದೇನೆಂದ್ರೆ, ಇದು ವನ್ಯಜೀವಿ ವಿಭಾಗ 2017ರಿಂದ ಇದು ವನ್ಯಜೀವಿ ವಿಭಾಗ ಆಗಿರೋದ್ರಿಂದ ಮಲೆ ಮಹದೇಶ್ವರ ಈ ವನ್ಯಜೀವಿ ವಿಭಾಗವು ಹಾಗೂ ಇದು ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಆಗಿರೋದ್ರಿಂದ ಇಲ್ಲಿ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಅಪಾರ ಸಂಖ್ಯೆಯಲ್ಲಿ ಇರೋದ್ರಿಂದ ಈ ಒಂದು ಪ್ರಾಣಿ ಪಕ್ಷಿ ಸಂಕುಲಗಳನ್ನೇ ನಾವು ಜಾಸ್ತಿ ಹೆಚ್ಚು ಒತ್ತು ಕೊಡೋದ್ರಿಂದ ಇಲ್ಲಿ ಭಕ್ತಾದಿಗಳು ಸ್ವಲ್ಪ ವೇಗದ ಮಿತಿ ಆಗಲಿ ಅಥವಾ ನಾವು ಪ್ಲಾಸ್ಟಿಕ್ ಆಗೋದ್ರಾಗ್ಲಿ ಅಥವಾ ನಾಮಫಲಕದಲ್ಲಿ ಇದ್ರೂ ಕೂಡ ಗೊತ್ತಿದ್ದವರು ಜಾಸ್ತಿ ಇದನ್ನ ತಪ್ಪು ಮಾಡ್ತೀರಂತ ನನಗೆ ಯಾಕೋ ಅನಿಸ್ತಿದೆ. ಸೊ ಹಂಗಾಗಿ ಈ ಒಂದು ಮನುಷ್ಯನಿಗೆ ಎಷ್ಟು ಜೀವಿಸುವಂತ ಹಕ್ಕಿದೆಯೋ ಸಮಾಜದಲ್ಲಿ, ಹಾಗೆ ಈ ಕಾಡುಗಳಲ್ಲಿ ಬಂತಂದ್ರೆ ಪ್ರಾಣಿಗಳಿಗೂ ಅಷ್ಟೇ ರೀತಿ ಹಕ್ಕಿದೆ. ಸೊ ಇದನ್ನ ತಿಳ್ಕೊಬೇಕು. ಸಮಾಜದಲ್ಲಿ ಮನುಷ್ಯ ಒಂದೇ ಬದುಕ್ಬೇಕು ಅನ್ನೋದು ಅದು ಸ್ವಾರ್ಥ. ಈ ಕಾಡಿಗೆ ಬಂತಂದ್ರೆ ಈ ಕಾಡು ಅವ್ರದ್ದು, ಅವುಗಳದ್ದು. ನಾವು ಅದನ್ನ ಒಂದು ಬಾಡಿಗೆ ತಗೊಂಡು ನಾವು ಅದನ್ನ ಸುಮ್ಮನೆ ಕೆಲ್ಸಕ್ಕೋಸ್ಕರ ಯೂಸ್ ಮಾಡ್ತಾ ಇದ್ವಿ. ಅದನ್ನ ನಾವು ಇಟ್ಕೊಂಡು ನಮ್ದು ಸ್ವಂತ ಅನ್ನೋ ತರ ಯಾವತ್ತೂ ಅದನ್ನ ಭಾವನೆ ಮಾಡ್ಕೋಬಾರ್ದು. ನಮ್ಗೆ ಎಷ್ಟು ಬದುಕೋ ಹಕ್ಕಿದೆಯೋ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಒಂದು ಜೀವಿ ಇಟ್ಕೊಂಡು ಯಾವುದೇ ಒಂದು ಇದಕ್ಕೂ ತಮ್ಮದೇ ಅಂತ ಒಂದು ಹಕ್ಕಿರುತ್ತೆ ಸಮಾಜದಲ್ಲಿ ಇದೆ. ಅದಕ್ಕೆ ಸಂವಿಧಾನದಲ್ಲೂ ಅದಕ್ಕೆ ಕೊಟ್ಟಿದ್ದಾರೆ. ನಮಗೂ ಗೊತ್ತಿರುವಂಥದ್ದು ಇದು ಪರಿಕಲ್ಪನೆ. ಸೊ ಹಂಗಾಗಿ ಪ್ರತಿಯೊಬ್ಬರು ಈ ಒಂದು ಮುಖ್ಯ ರಸ್ತೆಯಲ್ಲಿ ಸಂಚಾರ ಮಾಡುವಾಗ ಈ ತುಂಬಾ ಚೆನ್ನಾಗಿದೆ ರೋಡ್ ಅಂತ ಹೇಳಿ ವೇಗದ ಮಿತಿ ಜಾಸ್ತಿ ಮಾಡೋದು ಅವೆಲ್ಲ ಮಾಡಕ್ ಹೋಗ್ಬೇಡಿ. ಈ 30ರಿಂದ 40 ಈ ವನ್ಯಜೀವಿ ಧಾಮ ದಾಟೋವರೆಗೂ 30ರಿಂದ 40 ಈ ಅಂತರದಲ್ಲಿ ಹೋಗಿ. ನೋಡ್ತಾ ಇರ್ಬೋದು, ನಾವು ದಿನ ನೋಡ್ತಾ ಇರ್ತೀವಿ. ಇಲ್ಲಿ ಪಾದ ಹೋಗುವವರಾಗಿರ್ಬೋದು ಅಥವಾ ಗಾಡೀಲಿ ಬರೋದಾಗಿರ್ಬೋದು, ತಮ್ಮ ಒಂದೇನು ರೀಲ್ಸ್ಗೋಸ್ಕರನೋ ಅಥವಾ ಇನ್ನೊಂದು ತಮ್ಮ ಪ್ರತಿಷ್ಠೆ ತೋರ್ಸ್ಕೊಳ್ಳೋಕ್ಕೋಸ್ಕರನೋ ಹಣ್ಣು ಹಾಕೋದಾಗಿರ್ಲಿ, ಬಿಸ್ಕೆಟ್ ಹಾಕಿರೋದಾಗ್ಲಿ ಮಾಡ್ತಾ ಇರ್ತಾರೆ. ಅದೆಲ್ಲ ಬೇಡ. ಯಾವುದೇ ಪ್ರಾಣಿ ಪಕ್ಷಿ ಬಂದು ನಿಮ್ಮ ಹತ್ರ ಏನು ಕೇಳೋದಿಲ್ಲ. ಈ ಕಾಡು ಅಂತಿದೆ, ಅದಕ್ಕೆ ಅವು ಕಾಡಲ್ಲಿ ಬಂದು ತಿಂತವೆ, ಅದು ಇದ್ ಮಾಡ್ತವೆ. ನೀವು ಹಾಕೋದ್ರಿಂದ ಈ ನೀವು ಒಂದಿನ ಹಾಕಿ ಹೋಗ್ತೀರಾ, ಆದ್ರೆ ಅವು ಪ್ರತಿದಿನ ಅವೇ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತವೆ, ಯಾರು ಬಂದು ಹಾಕ್ಬೋದು ಹಾಕ್ಬೋದೇನಂತ. ಸೊ ಹಂಗಾಗಿ ಇವು ರೋಡಿಗೆ ಅಕಸ್ಮಾತ್ ಬಂದೇ ಬಂದೇ ಬರ್ತಾವೆ. ಅವಾಗ ಏನಾಗ್ತಾವು, ಕೆಲವೊಬ್ರು ಗೊತ್ತಿಲ್ಲಾರ್ದ ಸ್ಪೀಡ್ ಹೋದಾಗ ಕೈ ಕಾಲು ನಾವು ನೋಡಿ ತುಂಬಾ ನೋಡಿರ್ತೀವಿ, ಕೈ ಕಾಲು ಹೋಗಿದಾವೆ, ತುಂಬಾ ಜನಕ್ಕೆ ಸತ್ತೋಗಿದಾವೆ, ನಮ್ ಕಣ್ಣಾರೆ ನೋಡ್ತಾ ಇರ್ತೀವಿ.
ಹೌದು ಹೌದು ಸರ್.
ಸೊ ಇದು ತಪ್ಪು, ಯಾರು ಮಾಡಕ್ ಹೋಗ್ಬೇಡ್ರಿ. ನಾಮಫಲಕಗಳಂತ ಹಾಕಿರ್ತಾರೆ, ಅದನ್ನ ಎಲ್ಲರೂ ಅಬ್ಸರ್ವ್ ಮಾಡಿ ಅದ್ರ ತಕ್ಕಂಗೆ ನಡ್ಕೊಂಡೋಗಿ. ಸೊ ಹಾಗಾಗಿ ಇದು ವನ್ಯಜೀವಿ ಧಾಮ ಆಗಿರೋದ್ರಿಂದ ಪ್ರತಿಯೊಂದು ಪ್ರಾಣಿನೂ ಪಕ್ಷಿಯನ್ನು ಪ್ರತಿಯೊಂದು ಪಕ್ಷಿನೂ ಇಲ್ಲಿ ಕಾಣ ಸಿಗ್ಬೋದು ನೀವು. ಸೊ ಅವ್ರನ್ನ ಬೆಳೆಸಿ ಉಳಿಸಿ ಮುಂದಿನ ಸಂತತಿಗೆ ಅವ್ರನ್ನ ಕಾಪಾಡಿ ಅಂತ ಹೇಳ್ತೀನಿ.
Super sir.
ಅರಣ್ಯ ರಕ್ಷಣೆ ನಮ್ಮ ನಿಮ್ಮೆಲ್ಲರ ಹೊಣೆ.
ಬೆಂಕಿಯಿಂದ ಅರಣ್ಯವನ್ನು ರಕ್ಷಿಸಿ, ಬೆಂಕಿಯಿಂದ ಅರಣ್ಯವನ್ನು ಉಳಿಸಿ.
ಬೆಂಕಿಯಿಂದ ಅರಣ್ಯವನ್ನು ರಕ್ಷಿಸಿ.